ಒಂದು ಟೆಲಿಫಿಲಮ್ ರಿಲೀಸ್ ಮಾಡ್ತಿದ್ದೀವಿ ಕೊನೆವರೆಗೂ ಅಂತ. 3 ಇಯರ್ಸ್ ಆಫ್ ಸ್ಟ್ರಗಲ್ಸ್ ನಂತರ ಈ ಸಿನಿಮಾ ಮಾಡಿದ್ದೀವಿ. ಸೊ ಇದರಲ್ಲಿ ಲೀಡ್ ರೋಲಾಗಿ ಮಾಡಿರುವಂಥ ಹೀರೋಯಿನ್ ಅವರು ಸುಚಿತ್ರ ರಾಜ್ ಅಂತ. ಸೊ ಮತ್ತೆ ಇನ್ನೊಂದು ಕ್ಯಾರೆಕ್ಟರ್ ಮಾಡಿರೋರು ಕೀರ್ತನ ಅಂತ. ಸೊ ಮತ್ತೆ ನಮ್ಮ ಪ್ರೊಡ್ಯೂಸಿಂಗ್ ಮಾಡಿರೋದು ಚೇತನ್ ಅಂತ. ಇನ್ನೊಬ್ರು ಪ್ರೊಡ್ಯೂಸರ್ ಇದ್ದಾರೆ, ಬಟ್ ಅವ್ರು ಒಳಗಿದ್ದಾರೆ. ಎಲ್ಲರ ಲೈಫ್ಗೂ ಒಂದು ಕನೆಕ್ಟ್ ಆಗುವಂಥ ಒಂದು ಸ್ಟೋರಿ ಇದು. ಏನೋ ಹೊಸದಾಗಿದೆ, ಏನೋ ಇದೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ದಿರ ಝೀರೋ ಮೈಂಡ್ ಸೆಟ್ ಅಲ್ಲಿ ಬಂದು ಈ ಸಿನಿಮಾ ಕೂತ್ಕೊಂಡು ನೋಡಿದ್ರೆ 100% ಪ್ರತಿಯೊಬ್ಬರಿಗೂ ತನ್ನ ಫಸ್ಟ್ ಲವ್ ನೆನಪಾಗುವಂಥ ಮೂಮೆಂಟ್ ಎಲ್ಲಾನು ಈ ಮೂವಿ ಕ್ರಿಯೇಟ್ ಮಾಡ್ತಾರೆ.
ಇಷ್ಟೊಂದು ಆಡಿಯನ್ಸ್ ಹೌಸ್ಫುಲ್ ಆಗಿದೆ, ಯಾವ ರೀತಿಯಲ್ಲಿ ವರ್ಕ್ ಮಾಡಿದ್ರಂತ?
ಹೌದು. ಕೆಲಸ ಮಾತಾಡಿದ್ವಿ. ಸೊ ಈಗ ಅವರು ಬಂದಿದ್ದಾರೆ, ಜನ ಬಂದಿದ್ದಾರೆ. ಸೊ ಅದಕ್ಕೆಲ್ಲದಕ್ಕೂ ನೀವು ಕೂಡ ನಮಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. So thank you so much. Next ಮತ್ತೆ ಇದನ್ನ ಲೋಕಲ್ ಥಿಯೇಟರ್ ಬಿಡೋಣ ಅಂತ ಒಂದು ಪ್ಲಾನ್ ಇದೆ. ಸೊ ಆಗಲೂ ಕೂಡ ನಿಮ್ಮ ಸಪೋರ್ಟ್ ಅನ್ನು ನಮಗೆ ಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಬಂದು ಇದೇ ರೀತಿ ಸಪೋರ್ಟ್ ಮಾಡಿ, ಓಕೆನಾ? Thank you.
Thank you. Madam, ಹೇಳಿ, ಹೌಸ್ಫುಲ್ ಪ್ರದರ್ಶನ.
ಎಲ್ರಿಗೂ ನಮಸ್ಕಾರ. ನಾನು ಸುಚಿತ್ರ ರಾಜ್, ಕೊನೆವರೆಗೂ ಕಿರುಚಿತ್ರದ ನಾಯಕಿ. ಈ ಮೂವಿಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ, ಒಂದು ಟ್ರೂ ಲವ್ ಸ್ಟೋರಿನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ದಯವಿಟ್ಟು ಯಾರು ಕೂಡ ಮಿಸ್ ಮಾಡದೆ ನೋಡಿ. ಸೊ ನೆಕ್ಸ್ಟ್ ಅಪ್ಡೇಟ್ ನಾವು ಕೊಡ್ತಾ ಇರ್ತೀವಿ. ಖಂಡಿತವಾಗ್ಲೂ ಯಾರು ಮಿಸ್ ಮಾಡದೆ ನೋಡಿ, ಅಷ್ಟೇ. Thank you.
ನಮಸ್ಕಾರ, ನನ್ನ ಹೆಸರು ಕೀರ್ತನ ಅಂತ. ನಾನು ಈ ಮೂವಿಲಿ ಒಂದು ಸಣ್ಣ ರೋಲ್ ಮಾಡಿದ್ದೀನಿ. ಆ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅನ್ಕೊಳ್ತೀನಿ. ಇದೇ ರೆಸ್ಪಾನ್ಸ್ ಇನ್ನು ಮುಂದೆನೂ ಕೊಡಿ ಅಂತ ಕೇಳ್ತೀನಿ. ಹೌಸ್ಫುಲ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ.
ಆಕ್ಚುಲಿ ನಾವು ಎಲ್ಲರನ್ನೂ ಇನ್ವೈಟ್ ಮಾಡಲಿಲ್ಲ ಫಸ್ಟ್ ಥಿಂಗ್. ಬಟ್ ಅದು ಹೆಂಗೆ ಇದಾಯಿತು, ಇಷ್ಟು ಜನ ಅಂತ ಇನ್ನೂ ಬರ್ತಾ ಇದ್ದಾರಂತೆ. ಬಟ್ ಅದೇ ಭಯ ಆಗ್ತಾ ಇದೆ ನಮಗೆ, ಏನಾಗುತ್ತೆ ಅಂತ.
ಜನ ಆಕ್ಚುಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ನಮಗೆ ಸೀಟ್ ಇಲ್ಲ, ಈಗ ನಾವೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಸೊ ಏನೋ ಅದಕ್ಕೆ ಎಂಡ್ ಆಫ್ the day ಹೇಳೋದು ಅಂದರೆ, ಹಾರ್ಡ್ ವರ್ಕ್ ಮಾಡಿದ್ರೆ 100% ಗೆದ್ದೇ ಗೆಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ, ಸುದೀಪ್ ಸರ್ ಹೇಳ್ದಂಗೆ. ಸೊ ಆಗಿದೆ.
ಎಷ್ಟು ಖುಷಿ ಇದೆ ಸರ್?
ತುಂಬ ಖುಷಿ ಇದೆ. ಬಟ್ ಇನ್ನೂ ಖುಷಿ ಕ್ಯಾರಿ ಆಗಬೇಕು ಅಂತಂದ್ರೆ ಅವರು ಬರ್ಬೇಕು ಆಚೆ. ಅವರು ಸಿನಿಮಾ ನೋಡಿ ಆಚೆ ಬಂದ ನಂತರ ಹೇಗಿದೆ ಅಂತ ಹೇಳಿದ್ಮೇಲೆ ಅಲ್ಲಿವರೆಗೂ ಸ್ವಲ್ಪ ಬಗ್ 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 ಅಂತಾನೆ ಒಂದು ಇದಾಗ್ತಾ ಇದೆ.
ಟೆನ್ಷನ್ ಇದ್ದೇ ಇದೆ, ಯಾವಾಗಲೂ ಇದೆ. ಫ್ರಮ್ the day one ಇದುವರೆಗೂ ಏನೇ ಕಷ್ಟಪಟ್ಟಿದ್ರು ಇಂಚ್ ಬೈ ಇಂಚ್ ಎಲ್ಲ ವ್ಯಾಲಿಡೇಟ್ ಮಾಡ್ತಾ, ಒಂದೊಂದನ್ನು ಸೀನ್ನ ಮತ್ತೆ ರೀಕ್ರಿಯೇಟ್ ಮಾಡಿ ನೋಡಿ ಡಬಲ್ ಚೆಕ್ ಆಗಿ ಇಲ್ಲಿವರೆಗೂ ಬಂದಿರೋದೇ ತುಂಬಾ ದೊಡ್ಡ ವಿಷಯ. 3 ಇಯರ್ಸ್ ಆಫ್ ಸ್ಟ್ರಗಲ್ಸ್ ಇದು ಎಲ್ಲರಿಗೂ.
ಟೆಲಿಫಿಲ್ಮ್ ಬಿಗ್ ಫಿಲ್ಮ್ ಆಗೋ ಚಾನ್ಸಸ್ ಏನಾದ್ರು ಇದೆಯಾ ಈ ರೀತಿ ರೆಸ್ಪಾನ್ಸ್ ಇದೆ?
ಖಂಡಿತ. ಖಂಡಿತ. ಈ ರೀತಿ ರೆಸ್ಪಾನ್ಸ್ ಸಿಕ್ಕಿದ್ರೆ ನೆಕ್ಸ್ಟ್ ಸ್ಟೆಪ್ ಆ್ಯಕ್ಚುಲಿ ಅದೇ ಮಾಡಬೇಕು ಅಂತ. ನೀವು ಕಟೌಟ್ ಅದೇ ನೋಡಿರ್ತೀರ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ. ಅದೇ ರೀತಿ ಸಿನಿಮಾ ಜನ ಒಪ್ಕೊಂಡ್ರು, ಜನ ಅದನ್ನ ಇಷ್ಟಪಟ್ಟರು ಅಂತಂದ್ರೆ ಫಸ್ಟ್ ಶೋರ್ ಅದನ್ನ ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಜಿಗೆ ಬಂದು ಸ್ವಲ್ಪ ಸಿನಿಮಾ ಮಾಡೋಣ ಅನ್ನೋ ಥರನೇ ಒಂದು plan.
Okay sir, all the best.
Thank you.